ಧ್ಯಾನ ಮಾಡ್ತಾನೆ ಅವನು. ಧ್ಯಾನ ಮಾಡ್ತಾ ಮಾಡ್ತಾ ನನ್ನನ್ನು ಕಾಣ್ತಾನೆ, ನನ್ನ ವಿವಿಧ ರೂಪಗಳನ್ನು ಕಾಣ್ತಾನೆ. ಯಾವಾಗ ಆ ರೂಪವನ್ನು ಕಂಡ ತನ್ನೊಳಗೆ ತಾನು ಆನಂದಮಯನಾಗಿ ತೇಲಾಡ್ತಾ ಇರ್ತಾನೆ. ಅವನಿಗೆ ಪ್ರತಿ ಸಾರಿನೂ ಸ್ವಲ್ಪ ಸಮಯ ಸಿಕ್ಕರೂ ಸಾಕು, ಸುಮ್ಮನೆ ಧ್ಯಾನಸ್ಥನಾಗಿ ಆ ಒಂದು ಆನಂದವನ್ನು ಅನುಭವಿಸ್ಲಿಕ್ಕೆ ಶುರು ಮಾಡ್ತಾನೆ. ಅದು ಒಬ್ಬ ಸಾಧಕನ ನಿಜವಾದ ಏನು ಸ್ಥಿತಿ. ಹಾಗಾಗಿ ಇಲ್ಲಿ ಇನ್ನು ಕೆಲವರಿಗೆ ಭಗವಂತ ಅಂದ್ರೆ ಭಯ. ಅಯ್ಯೋ ದೇವ್ರಿಗೆ ಏನಾದ್ರೂ ಸಿಟ್ಟು ಬಂದ್ಬಿಟ್ರೆ, ದೇವ್ರು ಏನಾದ್ರು ಕೋಪ ಮಾಡ್ಕೊಂಡ್ಬಿಟ್ರೆ ಅದಕ್ಕೆ ನಾನು ಮಾಡಲ್ಲ. ಭಯಪಟ್ಟು ಬದುಕುವುದಲ್ಲ. ಆತನಿಗೆ ಭಗವಂತ ಪ್ರತಿಯೊಂದು ಜೀವನವೂ ಕೂಡ ಅವನಿಗೆ ಗೆಳೆಯ ಇದ್ದಾಗೆ. ಅವನಿಗಿಂತಲೂ ಇನ್ನೊಬ್ಬ ಆತ್ಮೀಯ ಗೆಳೆಯ ಇನ್ನೊಬ್ಬ ನಮ್ಮ ಜೊತೆಗೆ ಎಲ್ಲಾ ಕಾಲದಲ್ಲೂ ಸಮಯದಲ್ಲೂ ಇರುವ, ನಮ್ಮನ್ನು ಸದಾ ಪ್ರೀತಿಸುವ, ನಿರಂತರ ನಮ್ಮ ಒಳಗೆ ಹೊರಗೆ ತುಂಬಿ ಸದಾ ರಕ್ಷಿಸುವಂತಹವನು ಆದಿಪರಾಶಕ್ತಿ. ಪ್ರತಿಯೊಬ್ಬರನ್ನು ಅವರವರ ಯೋಗ್ಯತೆಗೆ ತಕ್ಕ ಹಾಗೆ ಬೆಳೆಸ್ತಾನೆ. ತಪ್ಪು ಮಾಡಿದಾಗ ಕೆಲವರನ್ನ ಶಿಕ್ಷೆ ಕೊಟ್ಟು ತಿದ್ದಬಹುದು. ಸದಾ ಕಾರುಣ್ಯದಿಂದ ಮತ್ತೆ ಮೇಲೆತ್ತುತ್ತಾನೆ. ಇಂತಹ ಕರುಣಾಳು ಈ ಜಗತ್ತಿನಲ್ಲಿ ಇನ್ನೊಬ್ಬನಿರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಜ್ಞಾನ ಧ್ಯಾನದಲ್ಲಿ ಅವನಿಗೆ ಅರಿವಿಗೆ ಬರ್ತದೆ. ಈ ವಿಚಾರ ಹಾಗಾಗಿ ಕೊನೆಗೆ ಅವನು ಆ ಮೂಲಕ ಯಾವಾಗ ಇಷ್ಟೆಲ್ಲ ತಿಳ್ಕೊಂಡು ಧ್ಯಾನಸ್ಥನಾದನು, ಕೊನೆಗೆ ಆ ಧ್ಯಾನವನ್ನು ಮಾಡ್ತಾ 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 ಕೊನೆಗೆ ಒಂದು ದಿನ ನನ್ನನ್ನೇ ಬಂದು ಸೇರ್ತಾನೆ. ಇದು ಒಬ್ಬ ಸಾಧಕ ಮಾಡುವ ಸಾಧನೆ, ಮಾಡ್ತಾ ಮಾಡ್ತಾ ನನ್ನನ್ನು ಬಂದು ಸೇರುವ ಮಾರ್ಗ ಅಂತ ಹೇಳ್ತಾ ಕೃಷ್ಣ ಇಲ್ಲಿ 5ನೇ ಅಧ್ಯಾಯವನ್ನ ಪರಿಸಮಾಪ್ತಿ ಮಾಡಿದ ಅಂತ ಹೇಳ್ತಾ happy ending. Okay, thank you. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತೆ ಸಮರ್ಪಯಾಮಿ. ನನ್ನೊಳಗೆ ಕೂತು ಹರಿವಾಯು ಗುರುಗಳು ಏನು ನುಡಿಸಿದರು ಅಷ್ಟು ಹೇಳುವ ಒಂದು ಸಣ್ಣ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ. ಏನೇ ದೋಷ ಲೋಪದೋಷಗಳಿದ್ದರೂ ಅದು ನನ್ನ ತಪ್ಪಿನಿಂದ ಬಂದಂತಹ ಸುಜ್ಞಾನ ಎಲ್ಲವೂ ಅದು ಹರಿವಾಯು ಗುರುಗಳದ್ದು ಅಂತ ಹೇಳ್ತಾ ಇಲ್ಲಿಯವರೆಗೆ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಕೇಳಿದಂತಹ ಎಲ್ಲ ಧ್ಯಾನಯೋಗಿ ಬಂಧುಗಳಿಗೆ ಅನಂತ ಕೋಟಿ ಧನ್ಯವಾದಗಳು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. Thank you, thank you, thank you. Okay, very good. ಒಂದು ದೊಡ್ಡ ಮಳೆ ಬಂದು ಹೊಳ ಸ್ಟಾಪ್ ಆದಂಗೆ ಆಯ್ತಲ್ಲ. Very good. Okay masters, ಏನಾದರೂ ಡೌಟ್ಸ್ ಇದ್ರೆ ಹ್ಯಾಂಡ್ ರೈಸ್ ಮಾಡಿ, ನಾವು ಮಾತಾಡಿ. ಜೊತೆಗೆ ಯಾರಾದರೂ ಕೆಲವರು ಹೊಸಬರು ಬಂದಿದ್ರೆ, ಜಾಯ್ನ್ ಆಗಿದ್ರೆ, ಆರಾಮ್ಸೆ ಎಲ್ಲರೂ ಚೇರ್ ಮೇಲೆ ಕೂತ್ಕೊಂಡು ಧ್ಯಾನ ಮಾಡಿ ಆಯ್ತಾ. ಶ್ವಾಸದ ಮೇಲೆ ಗಮನ, ಎರಡೂ ಕೈಗಳನ್ನ ಲಾಕ್ ಮಾಡಿ, ಕಾಲನ್ನು ಕ್ರಾಸ್ ಮಾಡಿ. ಇಷ್ಟು ದಿವಸ ನೀವು ಹೇಗಾದರೂ ಕೂತ್ಕೊಂಡಿರಿ, ಆದರೆ ಏನು ಇಲ್ಲಿ ರಾತ್ರಿ ಧ್ಯಾನ ಮಾಡುವಾಗ ಆದಷ್ಟು ಪ್ಲಾಸ್ಟಿಕ್ ಚೇರಲ್ಲಿ ತುಂಬಾ ಏನು ಕಂಫರ್ಟೇಬಲ್ ಇರುವಂತ ಈಗ ಸೋಫಾ ಮೇಲೆ ಈ ಥರ ಎಲ್ಲ ಕೂತ್ಕೊಳ್ಬೇಡಿ. ಯಾಕೆಂದ್ರೆ ರಾತ್ರಿ ಧ್ಯಾನ ಮಾಡ್ತಾ ಮಾಡ್ತಾ ಅಲ್ಲಿ ಹಾಗೆ ಹೊರಗೆ ಮಲಗೋ ಸಾಧ್ಯತೆ ಇರ್ತದೆ. ಪ್ಲಾಸ್ಟಿಕ್ ಚೇರ್ ಮೇಲೆ ಕೂತ್ಕೊಳ್ಳಿ ಆರಾಮಾಗಿ. ಬೇಕಾದ್ರೆ ಚಳಿ ಆದರೆ ಸ್ವಲ್ಪ ಹೊತ್ತು ಇದಾಗ್ತಾ ಇದೆ ಅಂದ್ರೆ ದಪ್ಪ ಹಾಕೊಳ್ಳಿ. ಆಮೇಲೆ ಇನ್ನೊಬ್ಬರಲ್ಲಿ ಕೆಲವರಲ್ಲಿ ಏನಿದೆ ಅಂದ್ರೆ ರಾತ್ರಿ ಇಡೀ ರಾತ್ರಿ ಕೂತವರು ಬೆಳಿಗ್ಗೆವರೆಗೂ ಏನು ರಾತ್ರಿ ಕೂತವರು ಬೆಳಿಗ್ಗಿನವರೆಗೂ ಎದ್ದೇಳಬಾರ್ದೇನೋ, ಕಣ್ಣು ಮುಚ್ಚಿಕೊಂಡು ಹಾಗೇ ಧ್ಯಾನದಲ್ಲಿ ಕೂರ್ಬೇಕು ಅಂತ ಅನ್ಕೊಂಡಿರ್ತಾರೆ ಕೆಲವರು. ಹಾಗೇನಿಲ್ಲ, ನಾವು ಮಧ್ಯೆ ಮಧ್ಯೆ ಎದ್ದು ರಿಲ್ಯಾಕ್ಸ್ ಮಾಡಿ ವಾಶ್ರೂಮ್ ಹೋಗಿ ಬರೋದು, ನೀರು ಕುಡಿಯೋದು, ಹಾಗಂತ ಬರೀ ಏನೇನೋ ಮಾಡ್ತಾ ಟೈಮ್ ಎಷ್ಟು ಮಾಡಬಾರ್ದು. ಒಂದ್ ವೇಳೆ ಕುತ್ಕೊಂಡು ಭಾಳ ಹೊತ್ತಾಯ್ತು, ಇದಾಯ್ತು, ಕಾಲು ಯಾಕೋ ಹಿಡ್ಕೊಂಡಿದ್ದಾವೆ, ಕೈ ಹಿಡ್ಕೊಂಡಿದ್ದಾವೆ ಅಂದ್ರೆ ಒಂದ್ ನಿಮಿಷ 2 ನಿಮಿಷ ಎದ್ದು ಓಡಾಡಿ ಮತ್ತೆ ಪುನಃ ಬಂದು ಕುತ್ಕೊಳ್ಬೇಕು. ಆಯ್ತಾ? ಪುನಃ ಬಂದು ಕುತ್ಕೊಂಡು ಧ್ಯಾನ ಮಾಡಬೇಕು. ಆಮೇಲೆ ಕಾಯಾನುಪಾಸನ ಆಗ್ತದೆ ಆರಂಭದಲ್ಲಿ, ಬಹಳ ನಾಡಿಮಂಡಲ ಶುದ್ಧೀಕರಣ, ತುಂಬಾ ಇರಿಟೇಷನ್ ಆಗ್ತಾ ಇರ್ತದೆ. ಆಮೇಲೆ ಧ್ಯಾನದಲ್ಲಿ ಏನಾದ್ರೂ ಕಾಣ್ಬೋದು, ಕಂಡಾಗ ಭಯ ಪಡಬಾರ್ದು. ಗುರುಶಕ್ತಿಯನ್ನ ಸ್ಮರಣೆ ಮಾಡಬೇಕು, ದೇವರನ್ನ, ನಿಮ್ಮ ಇಷ್ಟ ದೇವರನ್ನ ಕರಿಬೇಕು, ಸ್ಮರಣೆ ಮಾಡಬೇಕು, ಆಯ್ತಾ? ಅದು ಬಿಟ್ಟು ಹೆದರ್ಕೊಳ್ಳೋದಿಲ್ಲ. ಆಮೇಲೆ ಇನ್ನೊಂದೇನು ಅಂದ್ರೆ, ತುಂಬಾ ಭಯ ಆಗ್ತಾ ಇದೆ ಅಂತ ಅನ್ಸಿದ್ರೆ ಸಾಮಾನ್ಯವಾಗಿ ಎಲ್ಲರೂ ಕತ್ಲೆಯಲ್ಲಿ ಕುತ್ಕೊಂಡು ಧ್ಯಾನ ಮಾಡಿ. ತುಂಬಾ ಭಯ ಆಗೋರು ಬೆಳಕು ಹಾಕೊಂಡು ಕುತ್ಕೊಂಡು ಧ್ಯಾನ ಮಾಡಿ. ಆಮೇಲೆ ಇನ್ನೊಂದೇನು ಅಂದ್ರೆ, ಒಂದೊಂದು ಧ್ಯಾನ ಪ್ರೋಸೆಸ್ ಮುಗಿಯೋವರೆಗೆ ಮಧ್ಯೆ ಮಧ್ಯೆ ಕಣ್ಣು ಬಿಡಬೇಡ್ರಿ. ಈಗ ಉದಾಹರಣೆಗೆ ನಾವು ಕರ್ಮ ಪ್ರಕ್ಷಾಳನೆ ಮಾಡ್ತೀವಿ ಅಂದ್ರೆ ಸಂಪೂರ್ಣ ಅದು ಮುಗಿಯೋವರೆಗೂ ಮಧ್ಯೆ ಮಧ್ಯೆ ಎದ್ದು ಹೋಗೋದು, ಕಣ್ಣು ಬಿಡೋದು ಹಾಗೆ ಮಾಡಬಾರ್ದು. ಅದು ಮುಗಿದ ಮೇಲೆ ಬೇಕಾದ್ರೆ ನೀವು ಹೋಗಿ ವಾಶ್ರೂಮ್ ಅಥವಾ ನೀರು ಕುಡಿಯೋದು ಹೀಗೆ ಮಾಡಿ. ಆಮೇಲೆ ರಾತ್ರಿ ಪೂರ್ತಿ ಆದಷ್ಟು ನೀರು ಕುಡಿತಾ ಇರಬೇಕು. ಎಚ್ಚರ ಆದಾಗೆಲ್ಲ ಪಕ್ಕದಲ್ಲಿ ಇಟ್ಕೊಂಡಿರ್ಬೇಕು ನೀರು ಬಾಟ್ಲಿ, ಸುಮ್ಮನೆ ಕುಡಿತಾ ಇರ್ಬೇಕು. ಆಮೇಲೆ ಬರೀ ನಿದ್ದೆಯನ್ನ ಕಂಟ್ರೋಲ್ ಮಾಡ್ಲಿಕ್ಕಾಗಿ ಟೀ ಕುಡಿಯೋದು, ಕಾಫಿ ಕುಡಿಯೋದು ಹಾಗೆಲ್ಲ ಮಾಡಬಾರ್ದು. ಬಲವಂತವಾಗಿ ನಿದ್ರೆಯನ್ನ ನಿಗ್ರಹ ಮಾಡಬಾರದು. ನಿದ್ರೆಯನ್ನ ಬಲವಂತವಾಗಿ ನಿಗ್ರಹ ಮಾಡುವುದು ನಮ್ಮ ಉದ್ದೇಶ ಅಲ್ಲ. ನಿದ್ರೆಯನ್ನ ನಿಗ್ರಹ ಮಾಡುವುದು ನಮ್ಮ ಉದ್ದೇಶವಲ್ಲ. ನಿದ್ರೆಯನ್ನ ಧ್ಯಾನವನ್ನಾಗಿ ಬದಲಾಯಿಸುವುದು, ಅದನ್ನ ಕಂಟ್ರೋಲ್ ಏನು ಡೈವರ್ಟ್ ಮಾಡಬೇಕು, ಅದಕ್ಕೆ ಪ್ರಯತ್ನ ಮಾಡಬೇಕು. ಹೇಗೆ ಧ್ಯಾನ ಮಾಡ್ತಾ ಇರ್ತೀವಿ, ಚೇರ್ ಮೇಲೆ ಕೂತ್ಕೊಂಡು ಧ್ಯಾನ ಮಾಡ್ತಾ ಇರ್ತೀವಿ. ಚೇರ್ ಮೇಲೆ ಕೂತ್ಕೊಂಡು ಧ್ಯಾನ ಮಾಡ್ತಾ ಮಾಡ್ತಾ ನಿದ್ದೆ ಬರ್ತದೆ. ಅಯ್ಯೋ ನಿದ್ದೆ ಬಂತು, ನನಗೆ ಧ್ಯಾನ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿ ಎದ್ದು ಹೋಗಿ ಬೆಡ್ ಮೇಲೆ ಮಲಗೋದಲ್ಲ. ಧ್ಯಾನದ ಸ್ಥಿತಿಯಲ್ಲಿ ನಿದ್ರೆಗೆ ಜಾರಬೇಕು. ಧ್ಯಾನ ಮಾಡ್ತಾ ಮಾಡ್ತಾ ಹಾಗೆ ಫುಲ್ ಡೀಪ್ ಹೋಗ್ಬೇಕು, ನಿದ್ರೆಗೆ ಹೋಗ್ಬೇಕು, ನಿದ್ರೆಗೆ ಜಾರಬೇಕು. ಅದೇ ಯೋಗ ನಿದ್ರೆ, ಯೋಗ ನಿದ್ರಾ ಸ್ಥಿತಿ. ಅದನ್ನ ನಾವು ಆರಂಭಿಕ ಹಂತದಲ್ಲಿ ಅದನ್ನ ನಾವು ಪ್ರಯತ್ನ ಮಾಡ್ಬೇಕು, ಪ್ರಾಕ್ಟೀಸ್ ಮಾಡ್ಬೇಕು. ಆಮೇಲೆ ಆಮೇಲೆ ಅವೇರ್ನೆಸ್ ಬರ್ತದೆ. ಆಯ್ತಾ?
ಹಾಗಾಗಿ ಫಸ್ಟ್ ಅದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ನಮ್ಮಲ್ಲಿ ಏನಾದರೂ ಏನಂತೀವಿ ಹೇಳಿದ್ನಲ್ವ, ನೆಗೆಟಿವಿಟಿ ಇದ್ದರೆ, ನೆಗೆಟಿವ್ ಎನರ್ಜಿ ಇದ್ದರೆ, ನಮ್ಮ ಟೈಮ್ ಸರಿ ಇಲ್ಲ ಅಂದರೆ, ಕರ್ಮಗಳು ಭಾಳ ಇದ್ದರೆ ನಮ್ಮನ್ನು ಕೂತ್ಕೊಂಡು ಧ್ಯಾನ ಮಾಡಲಿಕ್ಕೆ ಬಿಡೋಲ್ಲ, ತುಂಬ ಇರಿಟೇಷನ್ ಮಾಡ್ತದೆ, ಎಬ್ಬಿಸ್ತದೆ, ಏನೇನೋ ಡಿಫ್ರೆಂಟಾಗಿ ನಮಗೆ ವ್ಯವಸ್ಥೆ ಮಾಡ್ತದೆ. ಹೀಗೆಲ್ಲ ಮಾಡಿದರೆ ಇವರು ಬಿಡ್ತಾರಾ ಅಂತ ಹೇಳಿ ಬಿಡಿಸ್ಲಿಕ್ಕಾಗಿ ಎಲ್ಲ ಪ್ರಯತ್ನ ನಡೀತಾ ಇರ್ತದೆ. ಏನಾದರೂ ನಾವು ಬಿಡಬಾರ್ದು, ಫೈಟ್ ಮಾಡಬೇಕು, ನೀನಾ ನಾನಾ ಅಂತ ಹೇಳಿ ಜಿದ್ದಾಜಿದ್ದಿ ಹೋರಾಟ ಮಾಡಬೇಕು, ಆಯಿತಾ? ಆವಾಗ ಮಾತ್ರ ನಾವು ಏನಾದರೂ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತಂದರೆ ತುಂಬ ಕೆಲವರಿಗೆ ಬಹಳ ಕಷ್ಟ ಆಗ್ತದೆ. ಏನಾದರೂ ನಾವು ಅದನ್ನು ಫೇಸ್ ಮಾಡಬೇಕು, ಆಯಿತಾ? ಆಮೇಲೆ ನೀವು ಇನ್ನೂ ಕೆಲವರಲ್ಲಿ ಏನಂತಂದರೆ, ನಾವು ಯಾವಾಗಲೂ ಧ್ಯಾನ ಮಾಡ್ತಾ ಮಾಡ್ತಾ ಹೋಗ್ತೀವಿ, ಒಳಗಿರುವಂಥ ನೆಗೆಟಿವ್ ಅಥವಾ ಏನಾದರೂ ಇದ್ದರೆ ತನ್ನಷ್ಟು ತಾನೇ ಅದು ಒಳಗಡೆ ಆ ಪಾಸಿಟಿವ್ ಎನರ್ಜಿಗೆ ಒಳಗಿರ್ಲಿಕ್ಕೆ ಆಗೋಲ್ಲ. ಅದು ನೀವು ಹೇಳದೆ ಕೇಳದೆ ಹೊರಗಡೆ ಬರ್ತವೆ, ಆಯಿತಾ? ಅಂದರೆ ಈ ದೆವ್ವ ಭೂತ ಬಿಡಿಸೋದು ಅಂತಾರಲ್ಲ, ಯಾರೋ ಬಂದು ಬಿಡಿಸ್ಬೇಕಾಗಿಲ್ಲ ಅವ್ರಿಗೆ, ಆಯ್ತಾ? ಆ ಧ್ಯಾನ ಶಕ್ತಿ ಜಾಸ್ತಿ ಆದರೆ ತನಗೆ ಒಳಗಡೆ ಆ ಬೆಂಕಿ ತಡ್ಕೊಳಕ್ಕಾಗಲ್ಲ, ಹೊರಗಡೆ ಬರ್ತವೆ. ನೀವು ಬೇಡ, ನೀವು ಬಾ ಒಳಗಡೆ ಬಾ ಕುತ್ಕೋ ಅಂತಂದ್ರೂ ಕೂಡ ಅದು ಒಳಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ತನ್ನಷ್ಟು ತಾನೇ ಹೊರಗಡೆ ಹೋಗ್ತದೆ, ಆಯ್ತಾ? ನೀನು ನೆಗೆಟಿವ್ ಆಲೋಚನೆ ಬಂದಾಗ ಏನು ಮಾಡಬೇಕು? ಯಾಕೆ ನೆಗೆಟಿವ್ ಯೋಚನೆ ಮಾಡಬೇಕು? ಇಷ್ಟೊತ್ತರೆಗೂ ಏನು ಹೇಳಿದ್ವು ಕತೆ? ಎಲ್ಲವನ್ನ ಸಮಾನವಾಗಿ ಸ್ವೀಕಾರ ಮಾಡಬೇಕು, ಫಸ್ಟು ಅಕ್ಸೆಪ್ಟ್ ಮಾಡಬೇಕು. ಅದರಲ್ಲಿ ನೆಗೆಟಿವ್ ಅನ್ನೋದು ಒಳ್ಳೇದು, ಎಲ್ಲವೂ ಕೂಡ ಆಗ್ತಾ ಇರೋದು ಒಳ್ಳೇದಕ್ಕೆ, ಒಳ್ಳೇದನ್ನ ಅಂತ ಹೇಳಿ ಒಳ್ಳೇದನ್ನೇ ತಗೊಳ್ಬೇಕು. ಆದಷ್ಟು ಒಳ್ಳೆಯ ಪರಿಸರ, ವಾತಾವರಣ, ವ್ಯಕ್ತಿಗಳು, ಸಂಘ ಅದನ್ನ ಮಾಡ್ತಾ ಇರ್ಬೇಕು ಆದಷ್ಟು. ಯಾರೋ ಸುಮ್ಮನೆ ಏನೋ ಹರಟೆ ಹೊಡಿತಾ ಇರ್ತಾರೆ, ಏನೋ ಏನೋ ಗಾಸಿಪ್ ಮಾಡ್ತಾ ಇರ್ತಾರೆ, ಅಲ್ಲಿ ಹೋಗಿ ಕುತ್ಕೊಂಡು ನಾವು ಅದನ್ನ ಅಂಟಿಸ್ಕೊಂಡು ಬರಬಾರ್ದು. ಅವಾಗ ಸಹಜವಾಗಿ ಪಾಸಿಟಿವ್ ಅನ್ನೋದು ಇರ್ತದೆ. ಆಶಾವಾದಿಗಳಾಗಿರ್ಬೇಕು, ನಿರಾಶಾವಾದಿಗಳಾಗಬಾರ್ದು. ನಾಳೆ, ಇವತ್ತು ನಾಳೆಯ ಬದುಕಿನ ಬಗ್ಗೆ ಆಶಾವಾದ ಇರಬೇಕು. ಅಯ್ಯೋ ನನ್ನ ಜೀವನವೇ ಅಂತ ಹೇಳಿ ಕೊರಗೋದಲ್ಲ. ಇಷ್ಟೆಲ್ಲ ಕೆಲವರು ಎಷ್ಟೋ ಜನ ದುಃಖ ಅಥವಾ ಕಷ್ಟ ನಷ್ಟ ಇದ್ದಾಗಲೇನೆ ಸನ್ಮಾರ್ಗಕ್ಕೆ ಬರೋದು. ಎಲ್ಲ ಚೆನ್ನಾಗಿರೋರು ಯಾರು ಬರಲ್ಲ. ಅವ್ರಿಗೆ ಹೇಳಿದ್ರೆ ಅಯ್ಯೋ ನಮಗೆಲ್ಲ ಯಾಕೆ ಸ್ವಾಮಿ ಅಂದ್ಬಿಡ್ತಾರೆ. ಏನೋ ಇದೆ ಅಂದಾಗ್ಲೇನೆ ಬರೋದು ಅಲ್ವಾ? ಹಾಗೆ ಅದು ಕೂಡ ನಮ್ಮ ಉದ್ಧಾರಕ್ಕೆ ಕಾರಣ ಆಯ್ತಲ್ಲ. ಹಾಗಿದ್ದಾಗ ಫಸ್ಟ್ ಅದನ್ನ ನಾವು ಸ್ವೀಕಾರ ಮಾಡ್ಬೇಕು, ಆಮೇಲೆ ರಾತ್ರಿ ಸಮಯದಲ್ಲಿ ಸ್ವಲ್ಪ ಬೆಳಿಗ್ಗೆ ಇನ್ನು ಬೇಗ ಊಟ ಮಾಡ್ರಿ, ಸ್ವಲ್ಪ ಊಟ ಮಾಡ್ರಿ, ಅಥವಾ ಊಟ ಬಿಟ್ಟರೆ ಪಕ್ಕ ರಾತ್ರಿ ಇಡೀ ಕೂರ್ಬೋದು, ಆಯ್ತಲ್ಲ? ಪಕ್ಕ ರಾತ್ರಿ ಇಡೀ ಕೂರ್ಲಿಕ್ಕೆ ಸಾಧ್ಯವಾಗ್ತದೆ ಊಟ ಬಿಟ್ಟರೆ. ಬೆಳಿಗ್ಗೆ ಚೆನ್ನಾಗಿ ಊಟ ಮಾಡ್ರಿ, ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡಿ. ಬೆಳಗಿನ ಜಾವ ಒಳ್ಳೆ ಎನರ್ಜಿ ಯೋಗ ಇರ್ತದೆ, ಶಕ್ತಿ ಯೋಗ, ಎಕ್ಸಸೈಸ್ ಇರ್ತದೆ, ಜಂಪಿಂಗ್ ಜಪಾನ್ ಸೂಪರ್ ಇರ್ತದೆ, ಒಳ್ಳೆ ಎನರ್ಜಿ. ಅದನ್ನು ಅಟೆಂಡ್ ಮಾಡಿ ಎಲ್ಲರೂ. ಆಮೇಲೆ ಮತ್ತೆಂತ, ಇಷ್ಟೇ, ಮತ್ತೇನೂ ಇರಲ್ಲ. ಮಾಡಿ, ಎಲ್ಲರೂ ಚೆನ್ನಾಗಿ ಮಾಡಿ. ಯಾರು ಇದೊಂದು ಒಳ್ಳೆ ಅವಕಾಶ ಇದೆ ಒಳ್ಳೆ ಸಾಧನೆ ಮಾಡಲಿಕ್ಕೆ. ಯಾರು ಇದನ್ನ ಅಪಾರ್ಚುನಿಟಿ ಮಿಸ್ ಮಾಡ್ಕೋಬೇಡಿ. ಆಯ್ತಾ? ಚೆನ್ನಾಗಿ ಮಾಡಿ ಎಲ್ಲರೂ, ಎಲ್ಲರಿಗೂ ಒಳ್ಳೇದಾಗ್ತದೆ. ಯಾರ್ಯಾರು ಸಂಕಲ್ಪ ಇಂಕಲ್ಪ ಅಂತ ನೀವೇನು ಸ್ಪೆಷಲ್ ಆಗಿ ಮಾಡ್ಕೊಳ್ಳೋದು ಬೇಡ. ಇಲ್ಲಿ ಎಲ್ಲ ಥರದ್ದು ಆಲ್ರೆಡಿ ಇನ್ಕ್ಲೂಡಿಂಗ್ ಇದೆ. ಅದರಲ್ಲೇ ಎಲ್ಲದೂ ಬರ್ತದೆ ನಿಮಗೆ. ಏನೇನು ಯಾರ್ಯಾರು ಬಯಸ್ತಾ ಇದ್ದೀರಿ ಖಂಡಿತ ಎಲ್ಲರಿಗೂ ಸಿಗ್ತದೆ. ಕರ್ಮ ಅನ್ನೋದು ಕ್ಲಿಯರ್ ಆದ್ರೆ ತನ್ನಷ್ಟಕ್ಕೆ ತಾನೇ ಎಕ್ಸಿಕ್ಯೂಟ್ ಆಗ್ತದೆ. ಕರ್ಮ ಕಳ್ಕೊಳ್ಳಿಕ್ಕಿರುವುದು ಒಂದೇ ಮಾರ್ಗ, ಯಾವುದು? ಅದು ಧ್ಯಾನ ಮಾರ್ಗ, ಧ್ಯಾನಾಗ್ನಿ. ದಗ್ಧ ಕರ್ಮಾಣ, ಕರ್ಮವನ್ನ ಸುಟ್ಟು ಹಾಕುವ ಶಕ್ತಿ ಧ್ಯಾನಕ್ಕಿದೆ. ಇಲ್ಲಿ ನಿರಂತರವಾಗಿ ಧ್ಯಾನ ಮಾಡ್ತಾ ಮಾಡ್ತಾ ಆ ಹೈ ಎನರ್ಜಿ, ಒಳ್ಳೆ ಫ್ರೀಕ್ವೆನ್ಸಿ. ಆಮೇಲೆ ಬರೀ ನಾವಷ್ಟೇ ಇಲ್ಲೇನು 70 ಜನ ಜಾಯ್ನ್ ಆಗಿದ್ದೀವಲ್ಲ, ಇಷ್ಟೇ ಜನ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ದೀವಿ, ನಮ್ದಿಷ್ಟೇ ಫ್ರೀಕ್ವೆನ್ಸಿ ಅಂತ ಹೇಳ್ಬೇಡಿ. ಇದರಲ್ಲಿ ಎಷ್ಟೋ ಜನ ಜಾಸ್ತಿ ಸಾಧಕರು ಇರ್ಬೋದು, ಇವತ್ತು ಸಾಧನೆ ಮಾಡದೇ ಇರ್ಬೋದು, ಹಿಂದಿನ ಜನ್ಮಗಳ ಸಾಧನೆ ಇರ್ತದೆ. ಜೊತೆಗೆ ಬೇರೆ ಮಾಸ್ಟರ್ಸ್ ಕನೆಕ್ಟ್ ಆಗಿರ್ತಾರೆ. ಯಾರು ಪತ್ರೀಜಿಯವರು ಇರ್ತಾರೆ, ಮಹಾವತಾರ್ ಬಾಬಾಜಿಯವರು ಇರ್ತಾರೆ, ಗ್ರ್ಯಾಂಡ್ ಮಾಸ್ಟರ್ ಇರ್ತಾರೆ, ಯಾವುದಾದ್ರೂ ದೇವತೆಗಳು ಬಂದು ಕನೆಕ್ಟ್ ಆಗ್ತಾರೆ. ಅವಾಗೆಲ್ಲ ಅವರ ಒಂದು ಹೈ ಫ್ರೀಕ್ವೆನ್ಸಿ ಎನರ್ಜಿ ಇರ್ತದೆ. ಆ ಒಂದು ಎನರ್ಜಿ ಇವತ್ತು ಒಬ್ರು ಬಹಳ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದ್ರು. ಬಹುಶಃ ನಾನು ಹಾಕಿದ್ನ ಇಲ್ಲ ಗೊತ್ತಿಲ್ಲ, ಬಹಳ ಚೆನ್ನಾಗಿದೆ. ಅದನ್ನ ಕೇಳಿ ನನಗೆ ಒಂಥರ ಇದಾಯ್ತು. ಏನಂದ್ರೆ ಯಾರವರು ಅದೇನಾಗಿದೆ, ಅವರು ನೋಡಿ ಬಹಳ ಕಷ್ಟ ಪಡ್ತಾ ಇದಾರಂತೆ. ಅವ್ರದ್ರಲ್ಲಿ ಏನೋ ಒಂದು ಸಮಸ್ಯೆ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ಅವ್ರು ಏನ್ ಮಾಡಿದ್ದಾರೆ, ಬಹಳ ಸಫರ್ ಆಗಿದ್ದಾರೆ, ದುಃಖ ಬಟ್ ಹಂಗಂತ ಅವ್ರು 3-4 ವರ್ಷದಿಂದ ಧ್ಯಾನ ಮಾಡ್ತಾ ಇರೋರು. ಇಷ್ಟೆಲ್ಲ ಧ್ಯಾನ ಮಾಡ್ತಾ ಇದ್ದೀನಿ, ಇಷ್ಟೆಲ್ಲ ಮಾಡ್ತಾ ಇದ್ರು ನನಗೆ ಯಾಕೆ ಒಳ್ಳೇದಾಗ್ತಿಲ್ಲ, ನಾನು ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ ಹೇಳಿ ಅವರು ಹತ್ತಿದ್ದಾರೆ. ಹತ್ತು ಪತ್ರೀಜಿಯವ್ರನ್ನೆಲ್ಲ ಕೇಳಿ, ಪತ್ರೀಜಿ ನನಗೆ ಏನಾದ್ರೂ ಒಂದು ದಾರಿ ತೋರಿಸಿ, ಏನಾದ್ರೂ ಒಂದು ವ್ಯವಸ್ಥೆ ಮಾಡಿ, ಯಾರ ಮೂಲಕನಾದ್ರೂ ಕೊಡಿಸಿ ಅಂತ ಹೇಳಿ ಅವರು ಫುಲ್ ಹತ್ತಿದಾರಂತೆ. ಹತ್ತು ಹತ್ತು ರಾತ್ರಿ ಮಲ್ಕೊಂಡಿದ್ದಾರೆ. ರಾತ್ರಿ ಮಲಗಿದ್ದಾರೆ. ರಾತ್ರಿ ಮಲಗಿದ್ರೆ ನಾನು ಬಂದಿದ್ದೇನೆ ಅಂತ ಕನಸಲ್ಲಿ. ಅವರಿಗೆ ನಾನು ಯಾರು ಅಂತ ಗೊತ್ತಿಲ್ಲ, ನಾವು ಹಿಂಗೆ ಕ್ಲಾಸ್ ಮಾಡ್ತಾ ಇದೀವಿ ಅನ್ನೋದು ಅವರಿಗೆ ಗೊತ್ತಿಲ್ಲ. ಆದ್ರೆ ಅವರಿಗೆ ಕನಸಲ್ಲಿ ನಾನು ಕಂಡಿದ್ದೀನಿ. ಅವ್ರು ಏನೇನೋ ಹೇಳಿದ್ರು, ದೀಪ ಇಟ್ಟು, ಅವರಿಗೆ ದೀಪ ಎಲ್ಲ ಇಟ್ಟು ಅವ್ರದ್ದು ಕರ್ಮ ಎಲ್ಲ ಕ್ಲೆನ್ಸಿಂಗ್ ಮಾಡಿ, ಕೊನೆಗೆ ಸ್ವಲ್ಪ ಇದೆ ಕರ್ಮ ಆಯ್ತಾ, ಬಂದು ಧ್ಯಾನ ಮಾಡಿ ಕ್ಲಾಸಿಗೆ ಜಾಯಿನ್ ಆಗಿ ಏನೇನೋ ಹೇಳಿ ಅಲ್ಲಿಂದ ಬಂದಿದ್ದೀನಿ. ಅವರಿಗೆ ಬೆಳಗ್ಗೆ ಎದ್ದ ಮೇಲೆ ಹಿಂಗೆ ಒಬ್ರು ಬಂದಿದ್ರು, ಬಂದು ಹೀಗೆಲ್ಲ ಮಾಡಿ ಕ್ಲಾಸಿಗೆ ಜಾಯಿನ್ ಆಗಿ ಎಲ್ಲ ಹೇಳಿದ್ರು ಅಂತ ಹೇಳಿ ಅವ್ರು ಹುಡುಕ್ಲಿಕ್ಕೆ ಶುರು ಮಾಡಿದ್ರು. ಅಲ್ಲಿ ನಾನು ಗೊತ್ತಿಲ್ಲ ಅವರಿಗೆ ಯಾರು ಅಂತ ಗೊತ್ತಿಲ್ಲ, ಎಲ್ಲಿರ್ತೀನಿ ಗೊತ್ತಿಲ್ಲ. ಆದ್ರೆ ಅವ್ರು ರಾತ್ರಿ ಕೇಳಿದ್ರಲ್ಲ ಪತ್ರೀಜಿಯವರನ್ನ, ನನಗೆ ಯಾರನ್ನಾದ್ರೂ ತೋರಿಸಿಕೊಳ್ಳಿ, ಹೇಗಾದ್ರೂ ಈ ಸಮಸ್ಯೆಗೆ ಒಂದು ಪರಿಹಾರ ಬೇಕು ಅಂತ ಹೇಳಿ ಅವರು ಕೇಳಿದ್ದಾರೆ. ಅದಕ್ಕೆ ರಾತ್ರಿ ಹೋಗಿ ಪತ್ರೀಜಿಯವರು ತೋರಿಸಿದ್ದಾರೆ ಈ ರೀತಿಯಾಗಿ. ಅವರು ಹುಡುಕ್ತಾ ಹುಡುಕ್ತಾ ಅವತ್ತು ಬೆಳಗ್ಗೆನೇ ಅನ್ಸುತ್ತೆ, ಹುಡುಕಿದ್ದಾರೆ ಅವರು. ಹುಡುಕಿ ಹುಡುಕಿ ಮೊಬೈಲಲ್ಲಿ ನೋಡುವಾಗ ಯೂಟ್ಯೂಬಲ್ಲಿ ಬಂದಿದೆ. ಅದ್ರಲ್ಲಿ ಓಪನ್ ಮಾಡಿ ನೋಡೋದ್ರೊಳಗೆ ರಾತ್ರಿ ನಾನು ಕನ್ಸಲ್ಲಿ ಬಂದಿದ್ದೀನಿ ಅನ್ನೋದು ನಾನೇ ಕಾಣಿಸ್ತಾ ಇದ್ದೀನಿ ಅಲ್ಲಿ. ಅವ್ರಿಗೆ ಇನ್ನೂ ಆಶ್ಚರ್ಯ ಆಗೋಯ್ತು, ಏನದು ಇಲ್ಲೇ ಇದಾರಲ್ಲ ಅಂತ ಹೇಳಿ. ರಾತ್ರಿ ಕನ್ಸಲ್ಲಿ ಬಂದಿದ್ದು ಇವರೇ ಅಲ್ವಾ ಅಂತ ಫಸ್ಟು ಕನಸಲ್ಲಿ ಬಂದು ಆಮೇಲೆ ನೋಡಿದ್ದು. ಆಮೇಲೆ ಅಲ್ಲಿ ನಂಬರ್ ಇತ್ತು, ತಗೊಂಡು ಫೋನ್ ಮಾಡಿ ಜಾಯಿನ್ ಆಗಿ ಇವಾಗ 4-5 ದಿವಸದಿಂದ ಅವ್ರು ಮಾಡ್ತಾ ಇದ್ದಾರೆ. ಚೆನ್ನಾಗಿ ಒಳ್ಳೆ ಹ್ಯಾಪಿನೆಸ್ ಅನಿಸ್ತಾ ಇದೆ ಅಂತ. ತುಂಬಾ ಏನಂತೀವಿ, ಪತ್ರೀಜಿಯವರೇ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿ. ಹಾಗೆ ನೋಡಿ ಅವರ ಒಂದು ಇದನ್ನು ಏನೋ ಅನುಭವ ಬಹಳ ಚೆನ್ನಾಗಿದೆ ಅಲ್ವಾ? ಹಾಗಾಗಿ ಮೊದಲು ನಮಗೆ ಸಾಕು, ಇಷ್ಟು ದಿವಸ ಮಲಗಿ ಸಾಧನೆ ಮಾಡಿದ್ದು ಸಾಕು, ಇನ್ನು ಮುಂದೆ ಸ್ವಲ್ಪ ಎದ್ದು ಸಾಧನೆ ಮಾಡೋಣ. ಯಥಾಶಕ್ತಿ ಪ್ರಯತ್ನ ಮಾಡಿ, ಬಹಳ ಹೊತ್ತು ಕೂರ್ಲಿಕ್ಕೆ ಆಯ್ತಾ? ಬೆಳಿಗ್ಗೆವರೆಗೂ ಮಾಡಿ. ಬಹಳ ಕಷ್ಟ ಆಯ್ತು ಅಂತಂದ್ರೆ ಅದೇ ಯೋಗ ನಿದ್ರೆ ಮಾಡಿ ಅಷ್ಟೇ, ಅದಕ್ಕಿಂತ ದೊಡ್ಡದೇನಾಗೋದಿಲ್ಲ. ಯೋಗ ನಿದ್ರೆ ಪತ್ರೀಜಿಯವರೇ ಹೇಳಿದ್ದಾರಲ್ಲ, 1 ತಾಸು ಯೋಗ ನಿದ್ರೆ ಮಾಡೋದು ಒಂದೇ, 6 ತಾಸು ಮಲಗಿ ನಿದ್ದೆ ಮಾಡೋದು ಒಂದೇ. ಆರಾಮ್ಸೆ ಎಲ್ಲರೂ ಮಾಡಿ, ಎಲ್ಲರಿಗೂ ಸಾಧ್ಯ ಇದೆ. ಹೇಳಿದ್ನಲ್ವ, ಮಲಗಿ ಮಲಗಿ ಸಾಧಿಸಿದ್ದು ಸಾಕು, ಇನ್ನಾದರೂ ಎದ್ದು ಸಾಧಿಸೋಣ. ಹೇಳಿ ಎದ್ದೇಳಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ. ಓಕೆ, ಟೈಮ್ ಆಗಿದೆ, ಓಪನ್ I meditation ಮಾಡೋಣ. ಎಲ್ಲ ಇದು ಮಾಡ್ಕೊಳ್ರಿ, ಏನು ದೀಪ ರೆಡಿ ಮಾಡ್ಕೊಳ್ರಿ, ಸಂಕಲ್ಪ ಮಾಡಿ ಆಯ್ತಾ. ಓಪನ್ I meditation ಅಂದ್ರೆ ದೀಪ ಹಚ್ಕೊಂಡು ಆಯ್ತಾ, ದೀಪ ಉರಿತಾ ಇರ್ತದೆ. ಆಮೇಲೆ ಕತ್ಲೆ ಲೈಟೆಲ್ಲ ಆಫ್ ಮಾಡಿ ದೀಪ ಮಾತ್ರ ಇಟ್ಕೊಳ್ಳಿ. ಆ ದೀಪದ ಜ್ವಾಲೆ ಉರಿತಾ ಇರ್ತದಲ್ಲ, ಅದನ್ನೇ ದಿಟ್ಟಿಸಿ ನೋಡ್ಬೇಕು. ದೀಪ ಇಲ್ಲ ಅಂದ್ರೆ ಕ್ಯಾಂಡಲ್ ಇಟ್ಕೊಳ್ಬೋದು ಆಯ್ತಾ. ಮನೆಯಲ್ಲಿ ಇರ್ತದಲ್ವ, ಸೊ ಅದನ್ನ ಇಟ್ಕೊಳ್ಳಿ. ಅದನ್ನೇ ನೋಡ್ತಾ ಶ್ವಾಸದ ಮೇಲೆ ಗಮನ ಆಯ್ತಾ. ನೋಡ್ತಾ ನೋಡ್ತಾ ಸ್ವಲ್ಪವೂ ಕಣ್ಣು ಆ ಕಡೆ ಈ ಕಡೆ ಮಿಟುಕಿಸೋದು ಮಾತ್ರ ಅಲ್ಲ, ಆ ಕಡೆ ಈ ಕಡೆ ದೃಷ್ಟಿ ಹೋಗ್ಬಾರ್ದು, ಅದನ್ನೇ ನೋಡ್ತಾ ಇರ್ಬೇಕು. ಅದು ನೋಡ್ತಾ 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 ಆಯ್ತಾ ಕಳೆದು ಹೋಗ್ಬೇಕು ಅದರಲ್ಲಿ, ಆ ರೀತಿ ನೋಡ್ಬೇಕು. ಸುಮಾರು 20 ನಿಮಿಷಗಳ ಕಾಲ ಮಾಡೋಣ. ಸಂಕಲ್ಪ ಮಾಡೋಣ. ಫಸ್ಟ್ ಸಂಕಲ್ಪ ಮಾಡಿ ಒಂದು 20 ನಿಮಿಷ ಓಪನ್ I meditation ಮಾಡೋಣ. ಎಲ್ಲರೂ ದೀಪ ರೆಡಿ ಮಾಡ್ಕೊಳ್ರಿ, ಎಲ್ಲರೂ ಮಾಡ್ಕೊಳ್ಳಿ ಆಯ್ತಾ. ಯಾರು ಯೋಗ ನಿದ್ರೆ ಮಾಡಬೇಡಿ, ಆಮೇಲೆ ಬೇಕಾದ್ರೆ ಯೋಗ ನಿದ್ರೆ ಮಾಡುವಂತ್ರಿ.